Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಡೇವಿಡ್ ಅಟೆನ್ಬರೋ ಅವರ ಲೈಫ್ ಆನ್ ಅರ್ತ್. ಪ್ರಸ್ತುತಿ doctor C K Manjunath.
Sir David Frederick Attenborough ಒಬ್ಬ ಆಂಗ್ಲ ದೂರದರ್ಶಕ ಪ್ರಸಾರಕ ಮತ್ತು ನೈಸರ್ಗಿಕ ಇತಿಹಾಸ ತಜ್ಞ. ಇವರು ಬಿಬಿಸಿಯ ನ್ಯಾಚುರಲ್ ಹಿಸ್ಟ್ರಿ ಯೂನಿಟ್ ಸಹಯೋಗದೊಂದಿಗೆ ಒಂಬತ್ತು ನೈಸರ್ಗಿಕ ಇತಿಹಾಸ ಸಾಕ್ಷ್ಯಚಿತ್ರಗಳನ್ನು ಮೂಡಿಸ್ತಾರೆ. ಅದನ್ನು ಬರವಣಿಗೆ ರೂಪದಲ್ಲಿ ತಂದು ಜನರಿಗೆ ಪರಿಚಯಿಸ್ತಾರೆ. ಇವರು ಬಿಬಿಸಿಯ ಹಿರಿಯ ವ್ಯವಸ್ಥಾಪಕರು ಕೂಡ ಆಗಿದ್ರು. ಬ್ರಿಟನ್ನಲ್ಲಿ ಅಟೆನ್ಬರೋನ್ನ ರಾಷ್ಟ್ರೀಯ ಸಂಪತ್ತು ಅಂತ ಪರಿಗಣಿಸ್ತಾ ಇದ್ರು. ಎರಡ್ ಸಾವಿರದ ಎರಡರಲ್ಲಿ ಬಿಬಿಸಿಯ ಯುನೈಟೆಡ್ ಕಿಂಗ್ಡಮ್ ಸಮೀಕ್ಷೆಯಲ್ಲಿ ನೂರು ಶ್ರೇಷ್ಠ ಬ್ರಿಟನ್ರಲ್ಲಿ ಇವರ ಹೆಸರು ಸೇರ್ಕೊಂಡಿತ್ತು. ನಾವೆಲ್ಲರೂ ಬಹಳ ಖುಷಿಯಿಂದ ನೋಡಿರ್ತಕ್ಕಂಥ ಜುರಾಸಿಕ್ ಪಾರ್ಕ್ ಚಿತ್ರದ ನಿರ್ದೇಶಕ ನಿರ್ಮಾಪಕ ಇವರ ಅಣ್ಣ ರಿಚರ್ಡ್ ಅಟೆನ್ಬರೋ. ಆದರೆ ನಮಗೆ ಪರಿಚಯ ಇರ್ತಕ್ಕಂಥ ಮೋಟರ್ ಮೆಕ್ಯಾನಿಕ್ಸ್ ಟೂ ವೀಲರ್ಗಳ ಆವಿಷ್ಕಾರವನ್ನು ಮಾಡಿದಂಥ ಜಾನ್ ಅಟೆನ್ಬರೋ ಇವರ ಹಿರಿಯ ಸಹೋದರ. ಅಟೆನ್ಬರೋ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾರಂಭ ಆಗುತ್ತೆ. ಯಾಕೆಂದರೆ ಇವರ ತಂದೆ ಒಂದು ಶಾಲೆಯಲ್ಲಿ, ಒಂದು ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿರ್ತಾರೆ. ಅದೇ ಜಾಗದಲ್ಲಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಮುಂದೆ ಕೇಂಬ್ರಿಡ್ಜ್ನಲ್ಲಿ ಒಳ್ಳೆಯ ಸ್ಕಾಲರ್ಶಿಪ್ ಅನ್ನು ಪಡೆದು ತನ್ನ ಆಲೋಚನೆಗಳನ್ನು ಮಂಡಿಸ್ತಾ ಹೋಗ್ತಾರೆ. ಭೂವಿಜ್ಞಾನ ಮತ್ತು ಪ್ರಾಣಿಶಾಸ್ತ್ರ ಇವರ ಫೇವರೇಟ್ ಸಬ್ಜೆಕ್ಟ್ಸ್. ನೈಸರ್ಗಿಕ ವಿಜ್ಞಾನದಲ್ಲಿ ಪದವಿಯನ್ನು ಪಡೀತಾರೆ. ನಲವತ್ತೇಳರಲ್ಲಿ ರಾಯಲ್ ನೌಕಾಪಡೆಯಲ್ಲಿ ರಾಷ್ಟ್ರೀಯ ಸೇವೆಗಾಗಿ ಇವರಿಗೆ ಕರೆ ಬಂದಿರುತ್ತೆ. ಅಲ್ಲಿ ಎರಡು ವರ್ಷ ಕೆಲಸ ಮಾಡಿ ಮತ್ತು ಸಾವಿರದ ಒಂಬೈನೂರ ಐವತ್ತರಲ್ಲಿ ಎಲಿಜಬೆತ್ ಅಟೆನ್ಬರೋ ಅವರನ್ನ ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳು. ಆ ಇಬ್ಬರು ಕೂಡ ನ್ಯಾಷನಲ್ ಯೂನಿವರ್ಸಿಟಿ ಆಫ್ ಆರ್ಕಿಯಾಲಜಿಯಲ್ಲಿ ಮಾನವಶಾಸ್ತ್ರ ಮತ್ತು ಜೈವಿಕ ಶಾಸ್ತ್ರಗಳ ಹಿರಿಯ ಉಪನ್ಯಾಸಕರಾಗಿದ್ದಾರೆ. ಡೇವಿಡ್ ಅಟೆನ್ಬರೋ ಅವರ ಈ ಪುಸ್ತಕ ಲೈಫ್ ಆನ್ ಅರ್ತ್ ಸಾಕ್ಷ್ಯಚಿತ್ರದ ಜೊತೆ ಒಳ್ಳೆಯ ಒಂದು ಪುಸ್ತಕ. ಇದು ಹೆಗ್ಗುರುತು ಮೂಡಿಸುವಂತ ಪುಸ್ತಕ ಅಂತ ತುಂಬಾ ಜನ ವರ್ಣಿಸಿದ್ದಾರೆ. ಇದರ ರಚನೆ ಪ್ರಾರಂಭಿಸಿದ್ದು ಅವರು ಜನವರಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. ತನ್ನ ಬರವಣಿಗೆಯನ್ನು ಮಾಡ್ತಾ ಅಟೆನ್ಬರೋ ತನ್ನ ಸರಣಿಯನ್ನು ಅದರಲ್ಲಿ ತೆಗೀತಾ ಮೂರು ವರ್ಷಗಳ ಕಾಲ ಕಾಡಿನ ವಿಸ್ಮಯವನ್ನ ಎಳೆ ಎಳೆಯಾಗಿ ನಮ್ಮ ಮುಂದೆ ತರ್ತಾರೆ. ಸರಣಿ ಕಾರ್ಯಕ್ರಮಗಳನ್ನು ತರ್ತಾರೆ. ಕಾಡಿನ ನಾಡಿಗೆ ಪರಿಚಯಿಸುವಂಥ ಪ್ರಯತ್ನವನ್ನ ಸವಿಸ್ತಾರವಾಗಿ ಮಾಡ್ತಾರೆ. ಅಟೆನ್ಬರೋ ಅವರು ಮೂರು ಸಾವಿರ ಮಿಲಿಯನ್ ವರ್ಷಗಳ ಹಿಂದೆ ಪ್ರಾಚೀನ ಲೋಳೆಯಲ್ಲಿ ಸಣ್ಣ ಏಕಕೋಶ ಜೀವಿ ಹೇಗೆ ಹೊರಹೊಮ್ಮಿತು, ಅಲ್ಲಿಂದ ಹಿಡಿದು ಮಂಗಗಳವರೆಗೆ, ಮಂಗಗಳಿಂದ ಮನುಷ್ಯನವರೆಗೆ ಇತಿಹಾಸ ನಿರ್ಮಾಣವಾದಂಥ ಪರಿಚಯವನ್ನ ಪರಿಚಯಿಸ್ತಾ ಹೋಗ್ತಾರೆ. ನ್ಯೂ ಗಿನಿಯಾದ ಅರಣ್ಯ ಮತ್ತು ಆಧುನಿಕ ಮಹಾನಗರದ ಗಾಜಿನ ಕಣಿವೆಗಳು, ಪ್ರಾಣಿ ಮತ್ತು ಸಸ್ಯ ಜೀವದ ನಾನಾ ಪರೀಕ್ಷೆಗಳು ಇಲ್ಲಿ ನಮಗೆ ಪರಿಚಯಿಸ್ತಾರೆ.
ಜೀವಿಗಳ ಮೂಲ ಅದನ್ನು ಹೇಗೆ ತಿಳಿದುಕೋಬೇಕು, ಆ ಅಳಿವಂಚಿನಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳ ಅರಿವು ನಮಗೆ ಹೇಗೆ ಬರಬೇಕು, ಪಳೆಯುಳಿಕೆಗಳಂದ್ರೆ ಏನು, ಅದರ ಜೋಡಣೆಗಳಂದ್ರೆ ಏನು, ಇವೆಲ್ಲವನ್ನ ಲೈಫ್ ಆನ್ ಅರ್ತ್ ಸವಿಸ್ತಾರವಾಗಿ ನಮ್ಗೆ ಹೇಳುತ್ತೆ. ಒಂದು ಅದ್ಭುತ ಪ್ರದರ್ಶನವನ್ನೇ ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಡೀ ಜೀವನದ ವಿಸ್ಮಯವನ್ನ ನಾನಾ ರೀತಿಯಾದಂಥ ಪಾತ್ರಗಳ ಮೂಲಕ ನಮ್ಮ ಮುಂದೆ ತೆಗೆದಿಡ್ತಾ ಹೋಗ್ತಾರೆ. ವಿಶಿಷ್ಟವಾದಂಥ ಪ್ರಾಣಿಗಳು, ಪಕ್ಷಿಗಳು, ಗಿಡಮೂಲಿಕೆಗಳು, ಕೀಟಗಳು ಎಲ್ಲವೂ ಇಲ್ಲಿ ಪರಿಚಯ ಆಗೋದರ ಜೊತೆ ಪತ್ತೆ ಹಚ್ಚುವ ರೀತಿಯನ್ನು ಕೂಡ ಹೇಳ್ಕೊಡ್ತಾ ಹೋಗ್ತಾರೆ. ಉನ್ನತ ಜೀವನ ರೂಪಿಸ್ಕೊಂಡು ವಿಕಸನ ಹೇಗಾದವು ಪ್ರಾಣಿಗಳು, ಪಕ್ಷಿಗಳು ಹೇಗೆ ತನ್ನನ್ನು ತಾನು ಬದಲಿಸ್ಕೊಳ್ತು, ತನ್ನ ಶಾರೀರಿಕ ಶಾಸ್ತ್ರಗಳ ರಚನೆಯನ್ನ ಹೇಗೆ ಒಗ್ಗೂಡಿಸ್ಕೊಂಡು, ಈ ಎಲ್ಲ ವಿಚಾರಗಳನ್ನ ಅಟೆನ್ಬರೋ ಮಂಡಿಸ್ತಾ ಹೋಗ್ತಾರೆ. ನಾನಾ ರೀತಿಯಾದಂಥ ಜಲರಾಶಿಗಳ ಪರಿಚಯ ಮಾಡುವಾಗ ನೀರಿನ ಒಳಗೆ ಇದ್ರ ಅಟೆನ್ಬರೋ ಅನ್ನುವಂಥದ್ದು ಒಂದು ಪ್ರಶ್ನೆಯಾಗಿ ಮೂಡುತ್ತೆ. ಇಲ್ಲಿ ಪುಸ್ತಕ ಬರೀ ವಿಚಾರಧಾರೆ ಅಷ್ಟೇ ಅಲ್ಲ, ಒಂದು ಮಾರ್ಗದರ್ಶಿ ಸೂತ್ರವಾಗಿ ನಮ್ಮ ಮುಂದೆ ನಿಲ್ಲತ್ತೆ. ಎಷ್ಟೋ ಜನ ಇದು ಕಾಡಿನ ಬೈಬಲ್ ಅಂತ ಈ ಪುಸ್ತಕವನ್ನು ಕರೀತಾರೆ. ಪ್ರಪಂಚದಲ್ಲಿರ್ತಕ್ಕಂಥ ಪ್ರತೀ ಕಾಡುಗಳ ಪರಿಚಯ ಒಂದು ಸಣ್ಣ ಮೆನು ಕಾರ್ಡ್ ಆಗಿ ಈ ಪುಸ್ತಕದಲ್ಲಿ ನಮ್ಮ ಮುಂದೆ ಬರುತ್ತೆ. ಎಂಥೆಂಥ ಪರಿಚಯಗಳು, ಆರ್ಕಿಡ್, ಪರಾಗಸ್ಪರ್ಶ, ಕೀಟಗಳು ಹೇಗೆ ಆಕರ್ಷಣೆ ಮಾಡ್ಕೊಳ್ಳುತ್ತೆ, ಸೋಗು ಹಾಕುವಂಥ ದಳಗಳು ಹೇಗಿರುತ್ತೆ, ಇನ್ನು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಜೇನುಗಳು ಹೇಗಿದ್ದಾವೆ, ಅಲ್ಲಿರುವಂಥ ಇರುವೆಗಳ ವಿಶೇಷತೆ ಏನು, ಇಂಥ ಸಣ್ಣ ಸಣ್ಣ ಪದಗಳ ಪರಿಚಯವನ್ನ ನಮ್ಮ ಮುಂದೆ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಪ್ರತಿಯೊಂದು ಕೀಟ ಮಕರಂದವನ್ನು ಹೀರುವಂಥ ತೆಗೆದಿರ್ತಕ್ಕಂಥ ಫೋಟೋಗ್ರಫಿ ಬಹಳ ವಿಶಿಷ್ಟವಾದಂಥದ್ದು ಈ ಪುಸ್ತಕದಲ್ಲಿ. ಛಾಯಾಚಿತ್ರಗ್ರಹಣಕ್ಕೆ ಈ ಪುಸ್ತಕ ಹೆಸರುವಾಸಿಯಾಗಿರುತ್ತೆ. ಯಾಕೆಂದ್ರೆ ಇದು ಸರಣಿಯಾಗಿ ಮೂಡಿ ಬಂದಿರತಕ್ಕಂಥದ್ರಿಂದ ಒಂದೊಂದು ಕೀಟದ ನಾನಾ ಮೂಮೆಂಟ್ಸನ್ನ ಎಳೆ ಎಳೆಯಾಗಿ ಇಲ್ಲಿ ನಮಗೆ ಪರಿಚಯಿಸ್ತಾ ಹೋಗ್ತಾರೆ. ಅಟೆನ್ಬರೋ ಅವರು ಗೋರಿಲಾಗಳ ಪರಿಚಯ ಮಾಡ್ತಾರೆ ನಮಗೆ. ನಾನಾ ರೀತಿಯಾದಂಥ ಜೀವನ ಶೈಲಿ ಗೋರಿಲಾಗಳಲ್ಲಿ ಇದೆ ಅನ್ನುವಂಥದ್ದು ವೀಕ್ಷಕರಿಗೆ ಮುಟ್ಟುವಾಗ ದೂರದರ್ಶನದಲ್ಲಿ ಒಂದು ಪ್ರತಿಕ್ರಿಯೆ ಮೂಡುತ್ತೆ. ಅಟೆನ್ಬರೋ ಮನುಷ್ಯರನ್ನ ಮದುವೆ ಆಗಿದ್ರ, ಗೋರಿಲಾಗಳನ್ನ ಮದುವೆ ಆಗಿದ್ರ ಅನ್ನುವಂಥ ಪ್ರಶ್ನೆ ಇಲ್ಲಿ ಮೂಡಿಸಿ ನಾನಾ ರೀತಿಯಾದಂಥ ಹಾಸ್ಯವನ್ನು ಹುಟ್ಟುಹಾಕಿರುವಂಥದ್ದು ಪತ್ರಿಕೆಗಳಲ್ಲಿ ಬಂದಿರೋದು ಕಾಣಬಹುದು. ಲೈಫ್ ಆನ್ ಅರ್ತ್ ಅನ್ನುವಂಥ ಸರಣಿ, ಅದರ ಜೊತೆಗಿರ್ತಕ್ಕಂಥ ನಾನಾ ಸಪ್ಲಿಮೆಂಟರಿ ಪುಸ್ತಕಗಳು ಪ್ರಪಂಚದಲ್ಲಿ ನಡೀತಾ ಇರುವಂಥ ಪ್ರಾಣಿ ಮತ್ತು ಪಕ್ಷಿಗಳ ಸಂವಹನವನ್ನ ಬಹಳ ಮೂಲಭೂತವಾಗಿ ನಾವು ಗಮನಿಸ್ತಾ ಹೋಗ್ಲಿಕ್ಕಾಗತ್ತೆ. ಪ್ರಕೃತಿ ಪ್ರೇಮಿಗಳಿಗೆ ಒಂದು ಹೊಸ ಪ್ರಭಾವವನ್ನು ಬೀರುವಂಥ ಪುಸ್ತಕ ಲೈಫ್ ಆನ್ ಅರ್ತ್. ಪ್ರಾಣಿ ಮತ್ತು ಸಸ್ಯ ಜೀವನದ ಭೂಮಿಯ ಮೇಲಿನ ಜೀವನದ ವಿಕಾಸ ಮತ್ತು ವಿಸ್ಮಯಕಾರಿ ಬದಲಾವಣೆಗಳು ಇಲ್ಲಿ ನಮಗೆ ಕಾಣಿಸ್ತವೆ. ಈ ಗ್ರಹದಲ್ಲಿ ಇದುವರೆಗೆ ವಾಸಿಸಿರ್ತಕ್ಕಂಥ ಎಲ್ಲ ಜೀವಿಗಳ ಸಂಪೂರ್ಣ ಚಿತ್ರಣ ಎಳೆ ಎಳೆಯಾಗಿ ಹೊರಗೆ ಬಂದಿದೆ. ಲಕ್ಷಾಂತರ ಜೀವಜೀವಿಗಳ ವಿಕಸನ ಹೇಗಾಯಿತು, ಯಾಕಾಯಿತು ಪ್ರಶ್ನೆಗಳಿಗೆ ತನ್ನದೇ ಆದಂಥ ರೀತಿಯಲ್ಲಿ ಉತ್ತರಿಸಿದವರು ಅಟೆನ್ಬರೋ. ನಾವು ತಿಳಿದಿರುವ ನೀಲಿ ಮತ್ತು ಹಸಿರು ಅದ್ಭುತದವರೆಗೆ ಆವಿಷ್ಕಾರವನ್ನ ಮರೆಯಲಾಗದಂಥ ಒಂದು ಪಯಣವನ್ನ ಈ ಪುಸ್ತಕ ತೆರೆದಿಡತ್ತೆ. ಈಗ ನಲವತ್ತೈದನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇರ್ತಕ್ಕಂಥ ಈ ಪುಸ್ತಕ, ಇದರ ಪ್ರಕಾಶಕರು ಮತ್ತೆ ಯೋಚನೆ ಮಾಡ್ತಾ ಇದ್ದಾರೆ, ಇನ್ನಷ್ಟು ವೈಜ್ಞಾನಿಕ ಆಲೋಚನೆಗಳನ್ನು ಇದರಲ್ಲಿ ಸೇರಿಸೋದಕ್ಕೆ ಸಾಧ್ಯ ಇದೆಯಾ ಅಂತ. ಸುಂದರವಾದಂಥ ಸಂಪೂರ್ಣವಾದಂಥ ಹೊಸ ಛಾಯಾಚಿತ್ರಗ್ರಹಣವನ್ನ ಇದಕ್ಕೆ ಸೇರಿಸಬೇಕು ಅಂತ ಹೇಳಿ ಆಲೋಚನೆ ಮೂಡಿದೆ ಪುಸ್ತಕರ ಪ್ರಕಾಶಕರಲ್ಲಿ. ಈ ವಿಶಿಷ್ಟ ಪುಸ್ತಕ ಒಂದು ನಿರಂತರ ವನ್ಯಜೀವಿಯ ಆವೃತ್ತಿಯನ್ನ ನಮ್ಮ ಮುಂದೆ ಇಡತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಡೇವಿಡ್ ಅಟೆನ್ ಬರೋ ಅವರ ಲೈಫ್ ಆನ್ ಅರ್ತ್. ಪ್ರಸ್ತುತಿ ಡಾಕ್ಟರ್ C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.